Hi everyone, welcome back JR Creations. Gauri Ganesha festival collections ಅಲ್ಲಿ ನಿಮಗೆ ಇವತ್ತು ಯಾವಾಗಲೂ ಕ್ರೇಪ್ ತೋರಿಸಿ ತೋರಿಸಿ ಬೋರ್ ಆಗಿರುತ್ತಲ್ವ? ಇವತ್ತು ನಿಮಗೆ ಡಿಫ್ರೆಂಟ್ ಕಲೆಕ್ಷನ್ಸ್ನ ತಗೊಂಡು ಬಂದಿದ್ದೀವಿ. ಏನದು ಅಂದರೆ Georgette sarees plus half and half sarees. ಎಷ್ಟು ಟ್ರೆಂಡಿಂಗ್ ಇದೆ, ಎಷ್ಟು ಜನ ಕ್ರೇಜ್ ಇದೆ ಅಂತ ಗೊತ್ತಲ್ವಾ ನಿಮಗೆ? ನೋಡ್ತಿದ್ದೀರಲ್ಲ, ನಾನು ವೇರ್ ಮಾಡಿರೋದು ಇದು ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಬರುತ್ತೆ. ನಿಮಗೆ ಟೆಂಪಲ್ ಬಾರ್ಡರ್ ಬರುತ್ತೆ, ಪ್ಲೈನ್ ಪಾರ್ಟ್ ಹಾಫ್ ಬಂದು ನಿಮಗೆ ಈ ಥರ ಬುಟಾಸ್ ನಿಮಗೆ ಹಾಫ್ ಪಾರ್ಟ್ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಪಲ್ಲುನು ನಿಮಗೆ ಈ ಥರ ರಿಚ್ ಪಲ್ಲು ಬರುತ್ತೆ. ನಿಮಗೆ ಹಾಫ್ ಅಂಡ್ ಹಾಫ್ ಸ್ಯಾರಿ ನೋಡಿ, ಫ್ರಿಲ್ಸ್ ಎಲ್ಲ ಎಷ್ಟು ಚೆನ್ನಾಗಿ ವೇರ್ ಮಾಡ್ಬೋದು. ಎಷ್ಟೊಂದು ಫ್ರಿಲ್ಸ್ ಬಂದಿದೆ, ಎಂಥ ಹೆಲ್ತಿ ಪರ್ಸನ್ಸ್ಗಾದರೂ ಆಗುತ್ತೆ. ನಿಮಗೆ ಈ ಥರ ಇರುತ್ತೆ. ಆಲ್ ಓವರ್ ಸ್ಯಾರಿನೂ ನಿಮಗೆ ಹಾಫ್ ಅಂಡ್ ಹಾಫ್ ಪ್ಯಾಟರ್ನ್ ಬರುತ್ತೆ. ಬೋತ್ ಸೈಡ್ಸು ಬಾರ್ಡರ್ ಬರುತ್ತೆ. ನೋಡಿ, ನಾನು ಕಾಂಟ್ರಾಸ್ಟ್ ಹಾಕಿದ್ದೀನಿ ಹ್ಯಾಂಡ್ ವರ್ಕ್ ಬ್ಲೌಸು. ನಿಮ್ಗೆ ಇದೇನಾದರೂ ಕಸ್ಟಮೈಸೇಷನ್ ಬೇಕು ಅಂದರೆ ಎಲ್ಲ ಕಲರ್ಸಲ್ಲೂ ಅವೈಲಬಲ್ ಇದೆ. ನಿಮಗೆ ಜಸ್ಟ್ ₹2000 ಆಗಿರುತ್ತೆ ನಿಮಗೆ. ಮತ್ತು ಫ್ಯಾಬ್ರಿಕ್ ನಿಮಗೆ ಎಕ್ಸ್ಟ್ರಾ ಆಗುತ್ತೆ, ಸ್ಟಿಚಿಂಗ್ ಎಕ್ಸ್ಟ್ರಾ ಆಗುತ್ತೆ. ಹ್ಯಾಂಡ್ ವರ್ಕ್ ನಿಮಗೆ ಮಲ್ಟಿ ಕಲರ್ಸ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಬ್ಲ್ಯಾಕ್ ಒಂದಿದ್ರೆ ನಿಮಗೆ ಬೇರೆ ಕಲರ್ಸಲ್ಲೂ ನೀವು ಕಸ್ಟಮೈಸೇಷನ್ ಮಾಡಿಸ್ಕೋಬೋದು. ಈ ಸ್ಯಾರಿ ನಾವು ಪ್ರೀವಿಯಸ್ಲಿ 1800ಗೆ ಸೇಲ್ ಮಾಡಿದ್ದೀವಿ. ಬಟ್ ಇವತ್ತು ಗೌರಿ ಗಣೇಶ ಫೆಸ್ಟಿವಲ್ ಕಲೆಕ್ಷನ್ಸಲ್ಲಿ ಜಸ್ಟ್ 1499ಗೆ ಕೊಡ್ತಿದ್ದೀವಿ. ಯಾರು ಮಿಸ್ ಮಾಡ್ಕೊಳ್ಳೇಬೇಡಿ, ಲಿಮಿಟೆಡ್ ಸ್ಟಾಕ್ಸ್ ಇದೆ. ಇದಂತೂ ನಿಮಗೆ premium quality half and half with buttas ಬಂದಿರೋ ಪ್ಯಾಟ್ರನ್ನು ತುಂಬಾ ಹೈಲಿ ಡಿಮ್ಯಾಂಡ್ ಇದೆ. 2000 ಅಬೌವ್ ಸೇಲ್ ಮಾಡ್ತಿದ್ದಾರೆ. ಬಟ್ ನಮ್ಮ JR Creations just ನಿಮಗೆ 1499. ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದೆಲ್ಲ ಕಲೆಕ್ಷನ್ಸ್ ಕಲರ್ಸ್ ನೀವು ನೋಡಬೇಕು ಅಂದರೆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಆಕ್ಟಿವೇಟ್ ಮಾಡಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಿಮ್ಗೆ ಯಾವ್ದು ಇಷ್ಟ ಆದರೆ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. No cash on delivery, only online payments ಮಾತ್ರ ಇರುತ್ತೆ. ಬನ್ನಿ, ಇವತ್ತು ಕಲರ್ಸ್ ನೋಡೋಣ ಯಾವ್ದ್ಯಾವ್ದಿದೆ. ಫಸ್ಟ್ ಬಂದು ರಾಣಿ ಪಿಂಕ್ಗೆ ನ್ಯಾವಿ ಬ್ಲೂ ಕಲರ್ ಕಾಂಬಿನೇಷನ್ ನಿಮಗೆ. ನೆಕ್ಸ್ಟ್ ಬಂದು ಪೀಚ್ ಕಲರ್ಗೆ ಸ್ನಫ್ ಕಲರ್ ಕಾಂಬಿನೇಷನ್ನು. ನಿಮಗೆ ಆಲ್ ಓವರ್ ಸ್ಯಾರಿನೂ ಸೇಮ್ ನಾನು ವೇರ್ ಮಾಡಿರೋ ಥರನೇ ಇರುತ್ತೆ. ಬಟ್ ನಿಮಗೆ ಬ್ಲೌಸ್ ತೋರಿಸಿಲ್ವಲ್ಲ, ನಾನು ಒಂದರಲ್ಲಿ ನಿಮಗೆ ಬ್ಲೌಸ್ನ ತೋರಿಸ್ತೀನಿ ನೋಡಿ. ಇದು ಬ್ಲೌಸ್ ಬರುತ್ತೆ ನಿಮಗೆ ವಿತ್ ಬುಟಾಸ್ ಬಂದು ಸ್ಲೀವ್ಸ್ಗೆ ಬಾರ್ಡರ್ ಬರುತ್ತೆ. ಇದೇ ನಿಮಗೆ ಕಾಂಟ್ರಾಸ್ಟ್ ಕಲರು. ನಿಮಗೆ ಬಾರ್ಡರ್ ಯಾವ ಥರ ಬರುತ್ತೋ ಸೇಮ್ ಅದೇ ಥರ ಬರುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಮಸ್ಟರ್ಡ್ ಎಲ್ಲೋಗೆ maroon colour combination. Limited stock ಇದೆ. ನಾನು ವೇರ್ ಮಾಡಿರೋ ಥರ ಇದು ಮೇಲ್ಗಡೆ ಪಾರ್ಟ್ ಬರುತ್ತೆ, ಕೆಳಗಡೆ ನಿಮ್ಗೆ ಈ ಥರ ಬರುತ್ತೆ. ಬ್ಲೌಸು ನಿಮಗೆ ಮಸ್ಟರ್ಡ್ ಎಲ್ಲೋ ಕಲರ್ ಬರುತ್ತೆ. ಮೆರೂನ್ ಕಲರ್ಗೆ ಮಸ್ಟರ್ಡ್ ಎಲ್ಲೋ ಕಲರ್ ಕಾಂಬಿನೇಷನು.
ನೆಕ್ಸ್ಟ್ ಕಲರ್ ಬಂದು ಮಸ್ಟರ್ಡ್ ಎಲ್ಲೋಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನು. ಎಲ್ಲ ಕಲರ್ಸು ಡಿಫ್ರೆಂಟ್ ಇದೆ. ಇದರಲ್ಲಿ ನಿಮಗೆ ಫೋರ್ ಕಲರ್ಸ್ನ ಮಾತ್ರ ತೋರಿಸಿದ್ದೀನಿ. ನೀವು ಯಾವುದೇ ಸ್ಯಾರಿ ಪರ್ಚೇಸ್ ಮಾಡಿದ್ರು ಜಸ್ಟ್ 1499 ಇರುತ್ತೆ. ಬೇಗ ಬೇಗ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. No cash on delivery, only online payments ಮಾತ್ರ ಇರುತ್ತೆ. ಇದೇ ಥರ ರೆಗ್ಯುಲರ್ ಅಪ್ಡೇಟ್ಸ್ಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. Thank you.